ಸಾವೇ ಇಲ್ಲ, ಹುಡುಗ ಮಾಡ್ತಿದೆ ಲಸಿಲ, ನೋಡಿ ಯಾರು ಆಗಲ್ಲ. ಬಾರು ಬಾರು ರಣಧೀರ, ಬಾರು ಪ್ರೀತಿಯ ಸರದಾರ, ಬಾಯಿಂದರೆ ಬಂದಿದೆ ಯುವ ಶೂರ, ಕೈಗಳು ವಿಜಯದ ಹಾರ. ಬಾರು ಬಾರು ರಣಧೀರ.
ಅನಸೂಯ ರಾಮಲಿಂಗರು ಅಗಾಧ ನಿದ್ರೆಯಲ್ಲಿ ಮಲಗಿರುವಾಗ ಈ ಕೋಟಾನೋಟಿನ ಸೂಟ್ಕೇಸನ್ನು ಅವರು ಮನೆಯಲ್ಲಿಟ್ಟು ಆ ಸಿದ್ಧಲಿಂಗ ಪಾದಯಾತ್ರೆ ಮುಗಿಸಿಕೊಂಡು ಮನೆಗೆ ಬರೋದ್ರೊಳಗಾಗಿ ಈ ಸೂಟ್ಕೇಸನ್ನು ನಾನು ಇಟ್ಟು ಹೋಗಲೇಬೇಕು. ಸಿದ್ಧಲಿಂಗ, ನೀನೆಷ್ಟೇ ನನ್ನೆದುರಿಗೆ ಪುಟಿ ಪುಟಿದು ಮಾತನಾಡಿದರು ಈ ಕಟ ಸರ್ಪದ ಹೆಡೆಯ ಬುಡಕ ನೀನು ಸಿಕ್ಕಿರುವೆ ಅಂದಾಗ ಈ ಕೋಟಾನೋಟಿನ ಸೂಟ್ಕೇಸನ್ನು ಇಟ್ಟು ನಿನ್ನನ್ನು ಜೈಲಿಗೆ ಕಳಿಸುವುದೇ ನನ್ನ ಗುರಿ. ಆ ನಂತರ ಹೊಸದರಲ್ಲಿ ಮದುವೆಯಾಗಿ ಹೊಸ್ತಿಲ ಏರುವ ನಿನ್ನ ಹೆಂಡತಿ ಶಕುಂತಲೆಯನ್ನು ನನ್ನ ಮಂತ್ರ ಹೇರುವಂತೆ ಮಾಡದಿದ್ದರೆ ನನ್ನ ಹೆಸರು ಪ್ರಶಾಂತ್. ಸಿದ್ಧಲಿಂಗ, ನೀನು ಸಾವಿರವರೆಗೆ ಜೈಲಿನಲ್ಲಿ ಕೊಳೆಯಲೇಬೇಕು. ಇದಕ್ಕೆ ನೀ ತಪ್ಪಿ ನಡೆದರೆ ಒಂದೇ ಒಂದು ಒಂದೇ ಒಂದು ಮಾತಿನಿಂದ ನಿಮ್ಮಣ್ಣನ ತಲೆ ಕೆಡಿಸಿ ಆ ಅಶೋಕನನ್ನು ಮನೆಯಿಂದ ಹೊರೆ ಹಾಕಿಸಿ ನಿಮ್ಮ ಆಸ್ತಿಗೆ ನಾ ದೊರೆಯಾಗದಿದ್ದರೆ ನನ್ನ ಹೆಸರು ಏ ಪ್ರಶಾಂತನೇ ಅಲ್ಲ. ಬರ್ತೇನೆ.
ಹತ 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 ಹತವಾದಿ ಗಟ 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 ಸರ್ಪ ಹತ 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 ಹತ.